ನಮಸ್ಕಾರ. ನೇಂದ್ರ ಬಾಳೆಹಣ್ಣನ್ನು ಉಪಯೋಗಿಸಿ ಥರಥರದ ಖಾದ್ಯಗಳನ್ನು ತಯಾರಿಸ್ತೇವೆ. ಅದರಲ್ಲಿ ಅತ್ಯಂತ ಸುಲಭವಾದದ್ದು ನೇಂದ್ರ ಜಾಮೂನು. ಅದರನ್ನು ಮಾಡುವ ವಿಧಾನವನ್ನು ಕವನವನ್ನಾಗಿ ರಚಿಸಿ ಹಾಡಿದ್ದೇನೆ. ಬನ್ನಿ ಕೇಳೋಣ. ನೇಂದ್ರ ಗೊನೆಯ ಕಡಿದು ಬಂದೆನು, ಜಾಮೂನಿನ ಮಾಡಿ ತಂದೆನು. ನೇಂದ್ರ ಗೊನೆಯ ಕಡಿದು ಬಂದೆನು, ಜಾಮೂನಿನ ಮಾಡಿ ತಂದೆನು. ಹಳದಿ ಹಳದಿ ಬಣ್ಣ ನೆಗೆದು ಬೆಳೆದ ನೇಂದ್ರ ಹಣ್ಣ ತೆರೆದು, ಹಳದಿ ಹಳದಿ ಬಣ್ಣ ನೆಗೆದು ಬೆಳೆದ ನೇಂದ್ರ ಹಣ್ಣ ತೆರೆದು, ಮೆಲ್ಲ ಮೆಲ್ಲ ಸಿಪ್ಪೆ ಸುಲಿದು ಚಿಕ್ಕ ಚಿಕ್ಕ ತುಂಡು ಮಾಡಿ. ನೇಂದ್ರ ಗೊನೆಯ ಕಡಿದು ಬಂದೆನು, ಜಾಮೂನಿನ ಮಾಡಿ ತಂದೆನು. ನೇಂದ್ರ ಗೊನೆಯ ಕಡಿದು ಬಂದೆನು, ಜಾಮೂನಿನ ಮಾಡಿ ತಂದೆನು. ಸಕ್ಕರೆಗೆ ನೀರ ಬೆರೆಸಿ ಕುದಿಸಿ ಕುದಿಸಿ ಪಾಕ ಮಾಡಿ, ಸಕ್ಕರೆಗೆ ನೀರ ಬೆರೆಸಿ ಕುದಿಸಿ ಕುದಿಸಿ ಪಾಕ ಮಾಡಿ, ಘಮಘಮಿಸುವ ಕೇಸರಿಯ ಮೂರು ನಾಲ್ಕು ಎಸಳು ಕಲಸಿ. ನೇಂದ್ರ ಗೊನೆಯ ಕಡಿದು ಬಂದೆನು, ಜಾಮೂನಿನ ಮಾಡಿ ತಂದೆನು. ನೇಂದ್ರ ಗೊನೆಯ ಕಡಿದು ಬಂದೆನು, ಜಾಮೂನಿನ ಮಾಡಿ ತಂದೆನು. ಮರಳು ಮರಳು ತುಪ್ಪ ಹೊಯ್ದು ದಗದಗನೆ ಬೆಂಕಿ ಉರಿಸಿ, ಮರಳು ಮರಳು ತುಪ್ಪ ಹೊಯ್ದು ದಗದಗನೆ ಬೆಂಕಿ ಉರಿಸಿ, ಒಂದೊಂದೇ ಹೋಳನ್ನಾಕಿ ಸೋಸಿ ಸೋಸಿ ಕರಿದು ಮುಗಿಸಿ. ನೇಂದ್ರ ಗೊನೆಯ ಕಡಿದು ಬಂದೆನು, ಜಾಮೂನಿನ ಮಾಡಿ ತಂದೆನು. ನೇಂದ್ರ ಗೊನೆಯ ಕಡಿದು ಬಂದೆನು, ಜಾಮೂನಿನ ಮಾಡಿ ತಂದೆನು. ಕೆಂಪು ಕೆಂಪು ಹೋಳನೆಲ್ಲ ಸಿಹಿ ಸಿಹಿಯ ಪಾಕಕ್ಕಾಕಿ, ಕೆಂಪು ಕೆಂಪು ಹೋಳನೆಲ್ಲ ಸಿಹಿ ಸಿಹಿಯ ಪಾಕಕ್ಕಾಕಿ, ಎರಡು ಮೂರು ಗಂಟೆ ಕಳೆದು ತಿಂದರಂತು ಎಂಥ ರುಚಿ. ನೇಂದ್ರ ಗೊನೆಯ ಕಡಿದು ಬಂದೆನು, ಜಾಮೂನಿನ ಮಾಡಿ ತಂದೆನು. ನೇಂದ್ರ ಗೊನೆಯ ಕಡಿದು ಬಂದೆನು, ಜಾಮೂನಿನ ಮಾಡಿ ತಂದೆನು. ಧನ್ಯವಾದಗಳು.
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.